ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು Maruti Suzuki Alto L X I car ಗಾಡಿ ಕಳಿಸಿದ್ರಿ ಸೇಲ್ಗಿದೆ ಅಂತ.
ಹೌದು ಸರ್.
ಹಾಂ, ಏನೈತ್ರಿ ಸರ್ ಮಾಡಲು?
ಮಾಡೆಲ್ ಎರಡು ಸಾವಿರದ ಒಂಬತ್ತು.
ಓಕೆ, ಓನರ್ ಎಷ್ಟಾಗಿದ್ದಾರೆ ತಾವು ಗಾಡಿಗೆ?
Second owner.
Okay, ರನ್ನಿಂಗಲ್ಲಿ ಎಷ್ಟಾಗೈತ್ರಿ sir kilometre?
Ninety thousand running.
Okay, ತೊಂಬತ್ತು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ ಸರ್?
ಶೋರೂಮ್ ರೆಕಾರ್ಡೆಡ್ ಇಲ್ಲ, ಆದರೆ ಗಾಡಿ genuine, running rate.
genuine running Genuine running ಓಡೈತ್ರಿ?
ಹೌದು ಹೌದು.
ಓಕೆ ಸರ್, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡ್ರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಟೈರ್ ಕಂಡೀಷನ್ ಎಲ್ಲ ಸೆವೆಂಟಿ ಪರ್ಸೆಂಟ್ ಇದೆ, ನಾಲ್ಕು ಕೂಡ.
Okay stepney sir?
Stepney fifty percent ಇದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಲೈನಪ್ ಯಾವ ಥರ ಇಟ್ಕೊಂಡಿದ್ದೀರಾ?
ಎಲ್ಲ ಚೆನ್ನಾಗಿದೆ.
ಓಕೆ, ಏನು ಪ್ರಾಬ್ಲಮ್ ಇಲ್ವಾ?
ಎಲ್ಲ ಚೆನ್ನಾಗಿದೆ. ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಓಕೆ ಸರ್, ಇಂಜನ್ ಸರ್ವಿಸ್ ಆಗಿರ್ಬೋದು, ಗಾಡಿ ಸರ್ವಿಸು ಕೆಲಸ ಎಲ್ಲ ಮಾಡಿಸಿದ್ರೆ ಇಂಜನ್ದು?
ಹೌದು, ಕೆಲಸ ಮಾಡಿಸ್ಲಿಲ್ಲ, ಗಾಡಿ ಸರ್ವಿಸ್ ಮಾಡಿಸಿದ್ದೇವೆ.
ಹೌದಾ?
ಇಂಜಿನ್ ಕೆಲಸಕ್ಕೆ ಈ ತೊಂಬತ್ತು ಸಾವಿರದಲ್ಲಿ ಯಾವ ಇಂಜಿನ್ ಕೆಲಸಕ್ಕೆ ಬರೋದಿಲ್ಲ.
ಓಕೆ.
ಗಾಡಿ ಟೈಮ್ ಟು ಟೈಮ್ ಸರ್ವಿಸ್ ಮಾಡಿದ್ದೇವೆ.
ಓಕೆ ಸರ್, ಗಾಡಿ ಎಕ್ಸಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ ಸರ್?
ಇಲ್ಲ ಇಲ್ಲ.
ಏನು ಪ್ರಾಬ್ಲಮ್ ಇಲ್ವಾ ಆ ಥರ?
ಇಲ್ಲ.
ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿದೆಯಾ?
ಎಸ್.
ಓಕೆ ಸರ್, ಇನ್ನು ಮೈಲೇಜ್ ಅಂತ ವಿಷಯ ಬಂದರೆ ಏನು ಕೊಡುತ್ತೆ ನಿಮ್ಮ ಕೈಯಲ್ಲಿ ಪ್ರೆಸೆಂಟ್ ಮೈಲೇಜ್ ವೆಹಿಕಲ್ಲು?
ಹತ್ತೊಂಬತ್ತು ಇಪ್ಪತ್ತು.
ಓಕೆ ಸರ್, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಇಟ್ಟಿದ್ದೀರಾ, ಕುಷನ್ ಅಂತೆಲ್ಲ?
ಎಲ್ಲ ಚೆನ್ನಾಗಿದೆ ಸರ್, ಈ ಗಾಡಿದೆಲ್ಲ ಚೆನ್ನಾಗಿದೆ.
ಓಕೆ ಸರ್, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು ಮತ್ತು ಪವರ್ ವಿಂಡೋ ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ front side power power window?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. ಮ್ಯೂಸಿಕ್ ಸಿಸ್ಟಮ್ ಗಾಡಿಯಲ್ಲಿ ಬಂದದ್ದೇ ಇದೆ.
ಓಕೆ.
ಕಂಪನಿ ಫಿಟ್ಟೆಡ್ ಇದೆ. ಮತ್ತು ಏನು ನಮ್ಮ ಕೈಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಲಿಲ್ಲ.
ಓಕೆ ಸರ್, ಇನ್ನು ಡಾಕ್ಯುಮೆ ಓಕೆ, ಕಂಪ್ನಿ ಫಿಟೆಡ್ ಹೆಂಗೆ ಬಂದಿದೆ ಅದೇ ಥರ ಮೇಂಟೈನ್ ಮಾಡಿ ಇಟ್ಟಿದ್ದೀರಾ ಅಷ್ಟೇ?
ಹೇಗೆ ಬಂದಿದೆ ಹಾಗೆ ಇದೆ ಅಷ್ಟೇ. Yes yes yes.
Okay sir, ಇನ್ನು ಡಾಕ್ಯುಮೆಂಟ್ಸ್ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲ ಎಲ್ಲಿ ತನಕ ರನ್ನಿಂಗ್ ಇದೆ ಸರ್?
ಟ್ವೆಂಟಿ ನೈನ್ ತನಕ ಎಫ್ ಸಿ ಇದೆ, ಫೆಬ್ರವರಿ ತನಕ ಇನ್ಸೂರೆನ್ಸ್ ಇದೆ.
ಓಕೆ, ಫೆಬ್ರವರಿ ತನಕ ಐತ್ರಾ ಇನ್ಸೂರೆನ್ಸು?
ಹ್ಞೂ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಹೇಳ್ತೀರಾ ಸರ್ ಗಾಡಿ ರೇಟು?
ಗಾಡಿಗೆ ರೇಟ್ ಒನ್ ಸೆವೆಂಟಿ ಫೈವ್.
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ, ಎರಡು ಸಾವಿರದ ಒಂಬತ್ತು ಮಾಡಲು, ಸೆಕೆಂಡ್ ಓನರ್ ಆತಾವು?
ಹೌದು.
ಓಕೆ ಸರ್, ನೆಗೆಶ್ವಲ್ ಏನಿರುತ್ತೆ ಸರ್ ನಮ್ಮ ಕಡೆಯಿಂದ ಬಂದ್ರಿಗೆ?
One seventy sir last.
ಒಂದು ಎಪ್ಪತ್ತು ಕೊಡ್ತೀರಾ? ಐದು ಸಾವಿರ ರೂಪಾಯಿ ನಿಮಗೆ ನೆಗೆಶ್ವಲ್ ಅಷ್ಟೇ ಮಾಡ್ತೀರಾ ಸರ್? ಯಾಕಂದರೆ ಒಂಬತ್ತು ಮಾಡಲ್ಲು.
ಅಷ್ಟೇ. ಹೌದು ಸರ್.
ಭಾರಿ ಕಷ್ಟ ಆಗುತ್ತೆ ಸರ್, ಯಾಕಂದರೆ ಭಾರಿ ಕಷ್ಟ ಆಗುತ್ತೆ ಸರ್, ಯಾಕಂದರೆ ರೇಟ್ ಜಾಸ್ತಿ ಇದೆ ಗಾಡಿಗೆ ಹೇಳ್ತಾ ಇರೋದು.
ಚೆನ್ನಾಗಿದೆ ಗಾಡಿ ಒರ್ಜಿನಲ್.
ನೋಡಿ ಸರ್, ನಮ್ಮ ಕಡೆಯಿಂದ ನಿಮ್ಗೆ ಹೇಳೋದು ಅಷ್ಟೇ. ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡಿ. ರೇಟ್ ಜಾಸ್ತಿ ಆದರೆ ಗಾಡಿ ಸೇಲ್ ಆಗೋದಿಲ್ಲ. ನೋಡಿ ಸರ್, ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ, ಓಕೆನಾ?
ಹಾಂ, ಆಗ್ಬೋದು ಸರ್. ನಿಮ್ಮ ಕಡೆಯಿಂದ ಬಂದವ್ರಿಗೆ ಹೆಚ್ಚು ಮಾಡಿ ಕೊಡ್ತೇನೆ ನಾನು, ಆಯಿತಾ?
ಓಕೆ. ತಮ್ಮ ಲೊಕೇಶನ್ ಸರ್ ಗಾಡಿ ಇರೋವಂಥದ್ದು?
ಗಾಡಿ ಬೆಳ್ತಂಗಡಿ ಹತ್ರ, ಬೆಳ್ತಂಗಡಿ ಟೌನಿಂದ ಒಂದು ಟೆನ್ ಕಿಲೋಮೀಟರ್ಸ್.
ಓಕೆ. ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದು ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಹಾಂ, ಓಕೆ ಹ್ಞೂ.